ಓಕೆ, ಯಾರೆಲ್ಲ ಲೈವಿಗೆ ಬಂದಿದ್ದೀರಾ, ವಾಯ್ಸ್ ಕೇಳಿಸ್ತಾ ಇದ್ರೆ ಒಂದು ಹಾಯ್ ಅಂತ ಮೆಸೇಜ್ ಮಾಡಿ. ನಿಮಗೆಲ್ರಿಗೂ ನಮ್ಮ ವಾಯ್ಸ್ ಕೇಳ್ತಾ ಇದ್ರೆ. ಓಕೆ, ಲಿಂಕ್ಸ್ಗಳನ್ನು ಗ್ರೂಪಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ಹಾಗೆ ಲೈನಲ್ಲಿರಿ. ಓಕೆ, ವಾಯ್ಸ್ ಕೇಳ್ತಾ ಇದೆಯಲ್ಲ ಎಲ್ರಿಗೂ? ನಮಸ್ತೆ ವಿಶಾಲ್, ದರ್ಶನ್ HD, Arun Malik, ಸ್ಪರ್ಧಾ ಜಗತ್ತಿನ ಮಾಹಿತಿ, BK Basu, RT Ravi, Shivakumar Balurgi, Mahi Rani, Balappa ಪಾಯಪ್ಗೋಳ್, ಅಡ್ಡ ಬಿದ್ದಿ ಬುದ್ಧಿ ನಿಮಗೂ ಕೂಡ. Yes, audible Mahi Rani. Okay, defence lover, Siddeshwara ಜಾತ್ರೆ ಮಾಡಿದ್ರಿ ಅಂತ ಕೇಳ್ತಾ ಇದ್ರಿ. ಇಲ್ಲ, ಸಿದ್ದೇಶ್ವರ ಜಾತ್ರೆ ಇನ್ನೂ ಮಾಡಿಲ್ಲ, ಸ್ವಲ್ಪ ರಶ್ ಕಡಿಮೆ ಆಗಲಿ, ಇನ್ನೊಂದು 2 ದಿನದಲ್ಲಿ ಮಾಡ್ತೀವಿ ಜಾತ್ರೆ. ಬರ್ರಿ ನೀವೆಲ್ಲರೂ, ಯಾರ್ಯಾರು ಲೈವ್ ಭಾಗವಹಿಸ್ತಾ ಇದ್ರಿ ಎಲ್ಲರೂ ಬಿಜಾಪುರ ಜಾತ್ರೆಗೆ ಬನ್ರಿ. ಎಲ್ಲರೂ ಆಮಂತ್ರಣ ನನ್ನ ಕಡೆಯಿಂದ ಕೊಡ್ತಾ ಇದ್ದೇನೆ. ಆಮೇಲೆ ಎಲ್ಲರೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಶುರು ಮಾಡೋಣಪ್ಪ ಬಾಳಪ್ಪ. ಓಕೆ, ತಡ ಮಾಡೋದು ಬೇಡ. ನಿನ್ನೆ ಆಲ್ರೆಡಿ ಒಂದು ಕ್ಲಾಸ್ ಆಗಿದೆ. ಈ ಒಂದು ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಕರೆಂಟ್ ಅಫೇರ್ಸ್ಗಳನ್ನು ಮತ್ತು ಪ್ರಶ್ನೆಗಳನ್ನು ಸ್ವಲ್ಪ ಡಿಫಿಕಲ್ಟಿ ಲೆವೆಲ್ ಜಾಸ್ತಿ ಮಾಡಲಾಗಿದೆ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ. ಆಮೇಲೆ ಯಾರ್ಯಾರು ಎಷ್ಟೆಷ್ಟು ಜನ ಲೈವಲ್ಲಿ ಭಾಗವಹಿಸ್ತಾ ಇದ್ದೀರಾ, ಓಕೆ, ಎಲ್ಲರೂ ಆಲ್ಮೋಸ್ಟ್ ಕಮೆಂಟ್ ಮಾಡೋಕ್ಕೆ ಟ್ರೈ ಮಾಡಿ. ಲೈವ್ ಚಾಟ್ನಲ್ಲಿ ನಿಮ್ಮ ಉತ್ತರಗಳನ್ನು ಕೊಡೋಕ್ಕೆ ಟ್ರೈ ಮಾಡಿ. ನಾನು ನಿಮ್ಮ ಉತ್ತರಗಳನ್ನು ನೋಡ್ತಾ ಇರ್ತೇನೆ. ಆಮೇಲೆ ನೋಡೋಣ ಯಾರ್ಯಾರು ಸರಿ ಹೇಳ್ತಾರಾ, ಯಾರ್ಯಾರು ತಪ್ಪು ಹೇಳ್ತಾರಾ, ಅವ್ರ ಹೆಸರುಗಳನ್ನು ಕೂಡ ಇಲ್ಲಿ ಹೇಳಲಾಗುತ್ತೆ. ಆಮೇಲೆ ಲೈವ್ ವಿಡಿಯೋ ಮುಗಿದ ತಕ್ಷಣ ಕೂಡ ಈ ಒಂದು ವಿಡಿಯೋ ಯೂಟ್ಯೂಬಲ್ಲಿ ಇರುತ್ತೆ. ಯಾರ್ಯಾರು ಲೈವ್ ಮುಗಿದ ನಂತರ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಉತ್ತರಗಳನ್ನು ಕೊಡಿ, ನಾವು ನಿಮ್ಮ ಉತ್ತರಗಳಿಗೆ ನೋಡ್ತಾ ಇದ್ದೇವೆ. I am from Vijayapura lover. Okay, defence lover, ಜಾತ್ರೆ ಮಾಡ್ರಿ. ಓಕೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾರ್ಕ್ ಬೂಸ್ಟರ್ ಬುಕ್ ಆಲ್ರೆಡಿ ಮಾರ್ಕೆಟಲ್ಲಿ ಇದೆ, ಸ್ಟಾಕ್ ಕೂಡ ಖಾಲಿ ಆಗ್ತಾ ಇದೆ, ಲಿಸ್ಟ್ ಅನ್ನು ಇಲ್ಲಿ ಕೊಡಲಾಗಿದೆ. ಜಾಸ್ತಿ ಇದ್ರ ಬಗ್ಗೆ ಟೈಮ್ ಪಾಸ್ ಮಾಡಲ್ಲ, ಸ್ಟಾರ್ಟ್ ಮಾಡೋಣ. ಓಕೆ, ಎಲ್ಲರೂ ಕಾಯ್ತಾ ಇದ್ರಿ, ಸ್ಟಾರ್ಟ್ ಮಾಡೋಣ. ಓಕೆ, ಫಸ್ಟ್ ಕ್ವಶನ್ ಗಮನಿಸ್ರಿ. ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಮೊದಲನೇ ಹೇಳಿಕೆ, 2015 ಜೂನ್ 21ರಂದು ಮೊದಲ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಿಸಲಾಯಿತು. ಎರಡನೇ ಹೇಳಿಕೆ, 2023ರ ಯೋಗ ದಿನದ ಥೀಮ್ ಏನಂದ್ರೆ ಯೋಗ ಫಾರ್ ವಸುದೈವ ಕುಟುಂಬಕಂ. ಆನ್ಸರ್ ಮಾಡಿ.
ಓಕೆ ಮಾಹಿರಾಣಿ ಕರೆಕ್ಟ್ ಆಗಿದೆ ನಿಮ್ಮದು. 2022ರ ಥೀಮ್ ಕರೆಕ್ಟ್ ಇದೆ. 2023ರದ್ದು ಹೇಳಿ ಬೇಗ ಬೇಗ ಎಲ್ಲರೂ. 2023ರದು ಫಾಸ್ಟಾಗಿ ಕಮೆಂಟ್ ಮಾಡಿ. ಲೈವಲ್ಲಿ ಯಾರ್ಯಾರಿದ್ದಾರೆ ಎಲ್ಲರೂ ಆಕ್ಟಿವ್ ಆಗಿ ಕಮೆಂಟ್ ಮಾಡಿ. ನೀವೆಷ್ಟು ಈಗ ನೋಡಿ ಲೈವಲ್ಲಿ ಎಷ್ಟು ಫಾಸ್ಟಾಗಿ ಹೋಗ್ತಾ ಇದೆ ಅಂದ್ರೆ ಎಲ್ಲ ಕಮೆಂಟ್ಸ್ಗಳು, ಅದ್ರ ಜೊತೆ ನೀವು ಕೂಡ ಸೇರ್ಕೊಂಡ್ರೆ ನೀವು ಅಷ್ಟೇ ಫಾಸ್ಟ್ ಆಗ್ತೀರಾ. ಡಲ್ ಆಗಿ ಕೂತ್ಕೊಳ್ಬೇಡಿ, ಎಲ್ಲರೂ ಕಮೆಂಟ್ ಮಾಡಿ. ಓಕೆ ಶರಣು ಕರೆಕ್ಟು, ಎಲ್ಲರೂ ಕರೆಕ್ಟಾಗಿ ಹೇಳ್ತಾ ಇದ್ದೀರಿ. ಆಪ್ಷನ್ 3 ಅ ಮತ್ತು ಬ ಎರಡೂ ಸರಿ. ಅಂದ್ರೆ 2015 ಜೂನ್ 21ರಂದು ಮೊದಲ ಅಂತಾರಾಷ್ಟ್ರೀಯ ಯೋಗ ದಿನವನ್ನ, ಇಂಟರ್ನ್ಯಾಷನಲ್ ಯೋಗ ಡೇ ಅನ್ನ ಆಚರಿಸಲಾಗಿದೆ. ಆಮೇಲೆ 2023ರ ಯೋಗ ದಿನದ ಥೀಮ್ ಏನಂದ್ರೆ ಯೋಗ ಫಾರ್ ವಸುದೈವ ಕುಟುಂಬಕಂ. ನೆಕ್ಸ್ಟ್ ಪ್ರಶ್ನೆ, ಟೈಮ್ ಪಾಸ್ ಮಾಡೋದು ಬೇಡ. ಜಾಗತಿಕ ಲಿಂಗ ಸಮಾನತೆಯಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಬೇಗ ಕಮೆಂಟ್ ಮಾಡಿ. ಜಾಗತಿಕ ಲಿಂಗ ಸಮಾನತೆಯಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ನಿಮ್ಮ ಉತ್ತರಗಳನ್ನ ಬೇಗ ಕಮೆಂಟ್ ಮಾಡಬೇಕು, ಟೈಮ್ ಪಾಸ್ ಮಾಡಂಗಿಲ್ಲ. ಯಾರದು? ವರದ ಗೌಡ, ಸಂದೀಪ್ ಗೌಡ, ಬಿಂದು, ಮಾರುತಿ, ಅನುರಾಧ, ಶಿವಾನಂದ್ ಮೇಟಿ, ಸತೀಶ್ ಮಾಳಗೆ. ಸತೀಶ್ ಮಾಳಗೆ ಅವರು ಡೈಲಿ ರೆಗ್ಯುಲರ್ ಆಗಿ ಅಟೆಂಡ್ ಆಗ್ತಾ ಇದ್ದಾರೆ. Asma, Harshita, Nagaraj, SPB, Mehboob Atnur. Okay, ಎಲ್ಲರೂ ಕರೆಕ್ಟಾಗಿ ಆನ್ಸರ್ಗಳನ್ನು ಹೇಳ್ತಾ ಇದ್ದೀರಿ. ನಮ್ಮ ಮಾರ್ಕ್ಸ್ ಬೂಸ್ಟರ್ ಬುಕ್ ಅಲ್ಲಿ ಫಸ್ಟ್ ಪೇಜಲ್ಲೇ ಈ ಒಂದು ಸೂಚ್ಯಂಕಗಳನ್ನು ಕೊಡಲಾಗಿದೆ. ಸುಮಾರು 20ರಿಂದ 25 ತನಕ ಒಂದು ಸೂಚ್ಯಂಕಗಳು, ಯಾವ್ದ್ಯಾವ್ದು ರ್ಯಾಂಕ್ ಎಷ್ಟಿದೆ, ಭಾರತದ ರ್ಯಾಂಕ್ ಎಷ್ಟಿದೆ, ಎಲ್ಲ ಡೀಟೇಲ್ಸ್ ಅನ್ನು ನಮ್ಮ ಮಾರ್ಕ್ ಬೂಸ್ಟರ್ ಬುಕ್ ಅಲ್ಲಿ ಆಲ್ರೆಡಿ ಕೊಟ್ಟಿದ್ದೇವೆ. ಇದರ ಉತ್ತರ ಆಪ್ಷನ್ 2, 127ನೇ ಸ್ಥಾನ. ಜಾಗತಿಕ ಲಿಂಗ ಸಮಾನತೆಯಲ್ಲಿ ಭಾರತ 127ನೇ ಸ್ಥಾನದಲ್ಲಿದೆ. ಓಕೆ, ಎಲ್ರಿಗೂ ಆನ್ಸರ್ ಗೊತ್ತಿದೆ ಅಂತ ಅನ್ಕೊಳ್ಳೋಣ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಅಂಡಮಾನ್ ಮತ್ತು ನಿಕೋಬಾರ್ನ ಹೈಕೋರ್ಟ್ ಕೋಲ್ಕತ್ತಾದಲ್ಲಿದೆ, ಇದು ಮೊದಲನೇ ಹೇಳಿಕೆ. ನೆಕ್ಸ್ಟ್, ನಾಗಾಲ್ಯಾಂಡ್ನ ಹೈಕೋರ್ಟ್ ಒಂದು ನಾಗಾಲ್ಯಾಂಡ್ನ ರಾಜಧಾನಿಯಾಗಿರುವಂತಹ ಕೋಹಿಮಾದಲ್ಲಿದೆ. ಈ ಎರಡು ಹೇಳಿಕೆಗಳಲ್ಲಿ ಯಾವುದು ಸರಿ? ಬೇಗ ಕಮೆಂಟ್ ಮಾಡಿ ಎಲ್ಲರೂ. ಎರಡು ಹೇಳಿಕೆಗಳಲ್ಲಿ ಯಾವುದು ಸರಿ, ಯಾವುದು ತಪ್ಪು? ದಿವ್ಯಾ ನಾಯಕ್ ನಮಸ್ತೆ, ನಿಮ್ಮ ವಾಯ್ಸ್ ಸೂಪರ್, thank you. ಬೇಗ ಹೇಳಬೇಕು ನೋಡಿ, ನಿಮಗೋಸ್ಕರ ಕರೆಂಟಲ್ಲಿ ನಡೀತಾ ಇರುವಂತಹ ಟ್ರೆಂಡ್ಗೆ ತಕ್ಕಂತೆ ಒಂದು ಪ್ರಶ್ನೆಗಳನ್ನಲ್ಲಿ ಫ್ರೇಮ್ ಮಾಡ್ತಾ ಇದ್ದೀವಿ. ಮೊದಲನೇ ಹೇಳಿಕೆ ಅಂಡಮಾನ್ ಮತ್ತು ನಿಕೋಬಾರ್ನ ಹೈಕೋರ್ಟ್ ಕಲ್ಕತ್ತಾದಲ್ಲಿದೆ. ಎರಡನೇ ಹೇಳಿಕೆ ನಾಗಾಲ್ಯಾಂಡ್ನ ಹೈಕೋರ್ಟ್ ಕೋಹಿಮಾದಲ್ಲಿದೆ. ಎ ಓನ್ಲಿ ಅಂತ ಹೇಳ್ತಾ ಇದ್ದಾರೆ, ಬಿ ಓನ್ಲಿ ಅಂತ ಹೇಳ್ತಾ ಇದ್ದಾರೆ. ಕರೆಕ್ಟ್ ಮಾಹಿರಾಣಿ, ಕರೆಕ್ಟ್ ಆಗಿದೆ ನಿಮ್ದು. ಅನುರಾಧ ನಿಮ್ದು ಕರೆಕ್ಟ್ ಆಗಿದೆ, ಹರ್ಷಿತಾನು ಕರೆಕ್ಟ್ ಆಗಿದೆ. ಮಹಿಳೆಯರ ಪ್ರಾಬಲ್ಯ ಜಾಸ್ತಿ ಆಗಿದೆ, ಕರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ ಎಲ್ಲರೂ.
So elegant, so beautiful questions Manu Shetty, just looking like a wow. ಇದರ ಉತ್ತರ ಆಪ್ಷನ್ 1 ಅ ಮಾತ್ರ ಸರಿ. ಅಂಡಮಾನ್ ಮತ್ತು ನಿಕೋಬಾರ್ನ ಹೈಕೋರ್ಟ್ ಕೋಲ್ಕತ್ತಾದಲ್ಲಿದ್ದರೆ ನಾಗಾಲ್ಯಾಂಡ್ ಇದರ ಹೈಕೋರ್ಟ್ ಅಸ್ಸಾಂನ ಗೌಹಾಟಿಯಲ್ಲಿದೆ. ಓಕೆ, ಅಸ್ಸಾಂನ ಗೌಹಾಟಿಯಲ್ಲಿ ನಾಗಾಲ್ಯಾಂಡ್ನ ಹೈಕೋರ್ಟ್ ಇದೆ. ಹೀಗಾಗಿ ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರೋದು ಅಂಡಮಾನ್ ಮತ್ತು ನಿಕೋಬಾರ್ನ ಹೈಕೋರ್ಟ್ ಎಲ್ಲಿದೆ? ಇದು ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿದೆ. ವೆರಿ ಇಂಪಾರ್ಟೆಂಟು, ನೆನಪಿಟ್ಕೊಳ್ರಿ. ಮಾಹಿರಾಣಿ ಅಲ್ಲರಿ ಅವರು ಏನದು? ಮತ್ತೆ ಮಾಹಿರಾಣಿ ಅಂದ್ರೆ ಏನದು? ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಕಾಂಗ್ರಾ ಟೀಗೆ GI tag ಲಭಿಸಿದೆ. ಕಾಂಗ್ರಾ ಅಸ್ಸಾಂ ರಾಜ್ಯದಲ್ಲಿದೆ. ಇವೆರಡು ಓಕೆ, ಕರೆಕ್ಟ್. ಗಣಿ ಮಾನ್ವಿ ನಿಮ್ದು ಕರೆಕ್ಟ್ ಆಗಿದೆ. 4 ಸ್ಟೇಟ್ ಇನ್ಕ್ಲೂಡ್ ಆಗಿದೆ ಅದರಲ್ಲಿ. ಬೇಗ ಹೇಳಿ. ಕಾಂಗ್ರಾ ಟೀಗೆ GI tag ಲಭಿಸಿದೆ. ಆಮೇಲೆ ಕಾಂಗ್ರಾ ಅಸ್ಸಾಂ ರಾಜ್ಯದಲ್ಲಿದೆ. ನಮಸ್ತೆಪ್ಪ ದೇವರು. ಓಕೆ ಓಕೆ ಓಕೆ, ಇದರ ಉತ್ತರ ಆಪ್ಷನ್ 1 ಎ ಮಾತ್ರ ಸರಿ. ಎ ಮಾತ್ರ ಸರಿ. ಯಾಕಂದ್ರೆ ಕಾಂಗ್ರಾ ಟೀ ಇದು GI tag ಲಭಿಸಿದೆ ಹೌದು, ಆದ್ರೆ ಕಾಂಗ್ರಾ ಅಸ್ಸಾಂನಲ್ಲಿಲ್ಲ. ಯಾರು ಹೇಳ್ತಾರೆ ಇದರ ಕರೆಕ್ಟ್ ಆನ್ಸರು? ಅಸ್ಸಾಂನಲ್ಲಿಲ್ಲ. ಕಾಂಗ್ರಾ ಎಲ್ಲಿದೆ? ಇದು ಯಾರದು? ಸುರೇಶ್ ಕರೆಕ್ಟ್ ಆಗಿ ಹೇಳ್ತಾ ಇದ್ದೀರಿ. ಕಾಂಗ್ರಾ ಎಲ್ಲಿದೆ? ಅನುರಾಧ ಕರೆಕ್ಟ್ ಆಗಿ ಹೇಳ್ತಾ ಇದ್ದೀರಿ. ನಮಸ್ತೆ ಸ್ಪೈಡರ್, ಕರೆಕ್ಟ್. HP ಎಲ್ಲರೂ ಹಿಮಾಚಲ ಪ್ರದೇಶ ಅಂತ ಹೇಳ್ತಾ ಇದ್ದಾರೆ ನೋಡಿ. ಎಲ್ಲರೂ ಆಕ್ಟಿವ್ ಆಗಿ ಓದ್ಕೊಂಡಿದ್ದಾರೆ. ಕಾಂಪಿಟಿಷನ್ ತುಂಬಾ ಹೈ ಇದೆ. ಯಾರು ಇಲ್ಲಿ ಆಲ್ಮೋಸ್ಟ್ ರಾಂಗ್ ಮಾಡ್ತಾ ಇಲ್ಲ. ಕೇವಲ 2% ಜನ ಮಾತ್ರ ಇಲ್ಲಿ ರಾಂಗ್ ಆನ್ಸರ್ಗಳನ್ನು ಕೊಡ್ತಾ ಇದ್ರೆ ಹೊರತು ಆಲ್ಮೋಸ್ಟ್ ಎಲ್ಲರೂ ಕರೆಕ್ಟಾಗಿ ಆನ್ಸರ್ಗಳನ್ನು ಕೊಡ್ತಾ ಇದ್ದೀರಿ. ಕರೆಕ್ಟ್, ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರಾ ಇದೆ. ನೆಕ್ಸ್ಟ್, ಡೈನಮೋವಿನಂತೆ ಮೆದುಳುಳ್ಳ ಅವರ ತಲೆ ಸದಾ ಸಾರ್ವಜನಿಕ ಹಿತದ ಬಗ್ಗೆ ಅವಿಶ್ರಾಂತವಾಗಿ ಶ್ರಮಿಸ್ತಾ ಇತ್ತು ಅಂತ ಯಾರ ಕುರಿತಾಗಿ ಒಬ್ಬ ಬ್ರಿಟಿಷ್ ಲೇಖಕ ಹೇಳಿದ್ದಾರೆ? Option Seshadri Iyer, Sir M Visvesvaraya, Rangacharlu, Diwan Purnaiah. ಬೇಗ ಕಮೆಂಟ್ ಮಾಡಿ ನಿಮ್ಮ ಉತ್ತರಗಳನ್ನ, ಬೇಗ ಕಮೆಂಟ್ ಮಾಡಿ. ಓಕೆ, 200ಕ್ಕೂ ಹೆಚ್ಚು ಜನ ಲೈವ್ ಅಲ್ಲಿ ಇದ್ದಾರೆ. ಆಕ್ಟಿವ್ ಆಗಿ ನಿಮ್ಮ ಉತ್ತರಗಳನ್ನ ಕಾಮೆಂಟ್ ಮಾಡಿ. ಇಲ್ಲಿ ಏನು ನಾನು ಜಾಸ್ತಿ ಟೈಮ್ ಪಾಸ್ ಮಾಡಕ್ ಹೋಗ್ತಾ ಇಲ್ಲ, ಫಾಸ್ಟ್ ಆಗಿ, ಯಾಕಂದ್ರೆ ಎಕ್ಸಾಮ್ಗೆ ಟೈಮ್ ಇಲ್ಲದೆ ಇರೋ ಕಾರಣ ಫಾಸ್ಟ್ ಆಗಿ ನಾವು ಮುಗಿಸ್ಬೇಕಾಗಿರೋ ಕಾರಣ ಬೇಗ ಬೇಗ ಮುಗಿಸ್ತಾ ಹೋಗೋಣ. ನಿಮ್ದು ಕೂಡ ಟೈಮ್ ಇರೋದಿಲ್ಲ, ಇದಾದ ತಕ್ಷಣ ಮತ್ತೆ ನೀವು ಓದ್ತಾ ಕುತ್ಕೋಬೇಕು. ಇದರ ಉತ್ತರ ಆಪ್ಷನ್ ಸಿ. ಆಪ್ಷನ್ ಸಿ ಬಹಳ ಜನ ಹೇಳಿಲ್ಲ, ಎಲ್ಲರೂ ಬರೀ ಬಿ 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 ಹೇಳ್ತಾ ಇದ್ದೀರಾ. ಡೈನಮೋವಿನಂತೆ ಮೆದುಳುಳ್ಳ ಅವರ ತಲೆ ಸದಾ ಸಾರ್ವಜನಿಕ ಹಿತದ ಬಗ್ಗೆ ಅವಿಶ್ರಾಂತವಾಗಿ ಶ್ರಮಿಸ್ತಾ ಇತ್ತು ಅಂತ ರಂಗಾಚಾರ್ಲು ಅವರ ಬಗ್ಗೆ ಬ್ರಿಟಿಷ್ ವ್ಯಕ್ತಿ ಹೇಳಿದ್ದಾನೆ. ಆ ಬ್ರಿಟಿಷ್ ವ್ಯಕ್ತಿ ಯಾರು ಅಂತ ನಮಗೂ ಕೂಡ ಗೊತ್ತಿಲ್ಲ. ಪುಸ್ತಕದಲ್ಲಿ ಕೇವಲ ಬ್ರಿಟಿಷ್ ವ್ಯಕ್ತಿ ಅಂತ ಬರೆದಿದ್ದಾರೆ. ಹಾಯ್ ಶ್ರೀನಿವಾಸ್.
ಅವನು ಯಾರು ಅಂತ ಹುಡುಕಿದ್ರು ಯೂಸ್ ಇಲ್ಲ. ಸೊ ಹಿಂಗಾಗಿ ಈ ಸೆಂಟೆನ್ಸ್ ಅನ್ನ ಎಕ್ಸಾಮಲ್ಲಿ ಕೇಳ್ತಾರೆ. ಇದೇ ರೀತಿ ಹಲವಾರು ಬಾರಿ ಎಕ್ಸಾಮ್ಗಳಲ್ಲಿ ಬಂದಿದೆ. ಈ ಸ್ಟೇಟ್ಮೆಂಟು ಯಾರಿಗೆ ಸಂಬಂಧಿಸಿದೆ ಅಂತ ಹಲವಾರು ಬಾರಿ ಬಂದಿದೆ. ವೆಂಕಿ ದಿಡ್ಡಿಮನಿ, ಪಾಠದ ಕಡೆ ಲಕ್ಷ್ಯ ಇರಲಿ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಜ್ಯೂಸ್ ಮಿಷನ್ ಮಂಗಳ ಗ್ರಹಕ್ಕೆ ಸಂಬಂಧಿಸಿದೆ. ಜ್ಯೂಸ್ನ ವಿಸ್ತೃತ ರೂಪ ಜುಪಿಟರ್ ಐಸಿ ಮೂನ್ ಎಕ್ಸ್ಪ್ಲೋರರ್. ನೋಡಿ, ಎರಡನೇ ಆಪ್ಷನ್ ಅಲ್ಲಿ ಎಲ್ಲ ಇದೆ. ಯಾರಿಗೆ ಕರೆಕ್ಟಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಇದು ಆನ್ಸರ್ ಏನು ಅಂತ. ಪರೀಕ್ಷೆಯಲ್ಲಿ ಹಿಂಗೆ ಇರುತ್ತೆ, ಆಪ್ಷನ್ಗಳಲ್ಲಿ ಇರುತ್ತೆ, ಆನ್ಸರ್ ಆಪ್ಷನ್ಗಳಲ್ಲೇ ಇರುತ್ತೆ. ನೀವು ಎಲಿಮಿನೇಟ್ ಮಾಡಬೇಕು. ಎಲಿಮಿನೇಷನ್ ಮೆಥಡ್ ಬಹಳ ಇಂಪಾರ್ಟೆಂಟು. ಆಪ್ಷನ್ಗಳಲ್ಲೇ ಎಲ್ಲ ಇರುತ್ತೆ. ಜ್ಯೂಸ್ ಮಿಷನ್ ಮಂಗಳ ಗ್ರಹಕ್ಕೆ ಸಂಬಂಧಿಸಿದೆ. ಜ್ಯೂಸ್ನ ವಿಸ್ತೃತ ರೂಪ ಜುಪಿಟರ್ ಐಸಿ ಮೂನ್ ಎಕ್ಸ್ಪ್ಲೋರರ್. ಬಿಂದು ಬಿಂದು ಚಿದಾನಂದ್, ಆಯಿಷಾ. ಓಕೆ, ಇದರ ಉತ್ತರ ಆಪ್ಷನ್ ಬಿ, ಬ ಮಾತ್ರ ಸರಿ. ಜ್ಯೂಸ್ನ ವಿಸ್ತೃತ ರೂಪ ಜುಪಿಟರ್ ಐಸಿ ಮೂನ್ ಎಕ್ಸ್ಪ್ಲೋರರ್. ಇತ್ತೀಚೆಗೆ ಇದನ್ನ ಪರೀಕ್ಷೆಯಲ್ಲಿ ಆಲ್ರೆಡಿ ಕೇಳಿದ್ದಾರೆ. ಜುಪಿಟರ್ ಅಂದ್ರೆ ಗುರುಗ್ರಹ. ಇದು ಗುರುಗ್ರಹಕ್ಕೆ ಸಂಬಂಧಿಸಿರುವಂತಹ ಒಂದು ಮಿಷನ್ ಆಗಿದೆ. ಬಿಪೋರ್ ಜೋಯ್ ಚಂಡಮಾರುತಕ್ಕೆ ಹೆಸರಿಸಿರುವಂತಹ ಅಥವಾ ಹೆಸರಿಟ್ಟಿರುವಂತಹ ದೇಶ ಯಾವುದು? ಬಿಪೋರ್ ಜೋಯ್ ಚಂಡಮಾರುತ ತುಂಬಾ ಇಂಪಾರ್ಟೆಂಟ್, ತುಂಬಾ ಇಂಪಾರ್ಟೆಂಟ್. ಓಕೆ, ಕಾವೇರಿ, ಅಭಿಷೇಕ್, ಸಚಿನ್ ರಾಠೋಡ್, ವಿಶಾಲ್ ಮಾಲನ್ನವರ್. ಇಲ್ಲಿ ಕಮೆಂಟ್ ತುಂಬಾ ಫಾಸ್ಟ್ ಆಗಿ ಹೋಗ್ತಾ ಇರುತ್ತಲ್ಲ, ಅದು ಸರ್ ನೇಮ್ ಓದಕ್ಕೆ ಆಗಲ್ಲ. ಸ್ಟಾರ್ಟಿಂಗ್ ಒಂದು ಹೆಸರು ಒಂದು ಓದ್ಬೋದು. ಪ್ರವೀಣ್ ಎಸ್, ನಾಗರಾಜ್. ಓಕೆ, ಇದರ ಉತ್ತರ ಆಪ್ಷನ್ 3 ಬಾಂಗ್ಲಾದೇಶ. ಸಿ. ಯಾರಿದು ಬಿ ಹೇಳ್ತಾ ಇದ್ರಿ? ಯಾರಿದು? ಅವ್ರನ್ನ ಹಿಡಿಯೋಣ ರೀ. ಶುಭಂ ಹಿರೇಮಠ್, ಆಮೇಲೆ Anjali SM Anjali. B ಅಲ್ಲ, 3, ಆಪ್ಷನ್ 3 ಬಾಂಗ್ಲಾದೇಶ. ಈ ಒಂದು ಚಂಡಮಾರುತಕ್ಕೆ ಬಿಪೋರ್ ಜಾಯ್ ಅಂತ ಹೆಸರಿಟ್ಟಿದೆ. Very important. Next, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ದಿವ್ಯಾ ನಾಯಕ್ ಅವರೇ, ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1971ರಲ್ಲಿ ಜಾರಿಗೆ ಬಂದಿದೆ. ಆಪ್ಷನ್ ಅಂದ್ರೆ ಹೇಳಿಕೆ ಎರಡನೇದು, ಹುಲಿ, ಚಿರತೆ, ಕೃಷ್ಣ ಮೃಗಗಳು ವನ್ಯಜೀವಿ ಕಾಯ್ದೆಯ ಶೆಡ್ಯೂಲ್ 1ರಲ್ಲಿ ಪಟ್ಟಿ ಮಾಡಲ್ಪಟ್ಟಿವೆ. ಬೇಗ ಬೇಗ ನಿಮ್ಮ ಮಾಹಿತಿಯನ್ನ, ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ. ನೋಡೋಣ ಎಷ್ಟು ಜನ ಶಾಣೆ ಇದ್ದೀರಂತ. ಓಕೆ, ಎಷ್ಟು ಜನ ಟ್ಯಾಲೆಂಟ್ ಇದ್ದೀರಂತ ನೋಡೋಣ. ಬೇಗ ಕಮೆಂಟ್ ಮಾಡಬೇಕು. ಬೆಳಗಾವಿಯಿಂದ ನಾಗರಾಜ, ಪ್ರದೀಪ್ ಎಂ, ನಾಗು ನಾಯಕ್, ಪ್ರಿಯಾ, ವಿಠಲ್, ಚಂದ್ರರಾಜ್, ಪ್ರಶಾಂತ್, ಯಾರ್ದಿಲ್ಲಿ ಹೆಸರು ಹಿಡಿಯೋಕೆ ಆಗ್ತಾ ಇಲ್ಲ. ಓಕೆ ಓಕೆ, ಆಪ್ಷನ್ ಬಿ ಹೇಳ್ತಾ ಇದ್ದಾರೆ ಎಲ್ಲರೂ, ಆಪ್ಷನ್ ಬಿ ಹೇಳ್ತಾ ಇದ್ದಾರೆ ಎಲ್ಲರೂ. ಕರೆಕ್ಟ್ ಆಗಿದೆ, ಕರೆಕ್ಟ್ ಆಗಿದ್ರೆ ಓದಿದ್ರೆ ನಿಮಗೆಲ್ಲ ನಾಲೆಜ್ ಇದೆ, ನಿಮಗೆಲ್ರಿಗೂ ನಾಲೆಜ್ ಇದೆ. ನೋಡಿ, ಆಪ್ಷನ್ ಬಿ ಬ ಮಾತ್ರ ಸರಿ. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972ರಲ್ಲಿ ಜಾರಿಗೆ ಬಂದಿದೆ, 71 ಅಲ್ಲ, 72ರಲ್ಲಿ ಜಾರಿಗೆ ಬಂದಿದೆ. ಆಮೇಲೆ ಈ ಹುಲಿ, ಚಿರತೆ, ಕೃಷ್ಣಮೃಗಗಳು ವನ್ಯಜೀವಿ ಕಾಯ್ದೆಯ ಶೆಡ್ಯೂಲ್ 1ರಲ್ಲಿ ಪಟ್ಟಿ ಮಾಡಲ್ಪಟ್ಟಿವೆ. ಓಕೆ, ವೆರಿ ಇಂಪಾರ್ಟೆಂಟು, ನೆನ್ಪಿಟ್ಕೊಳ್ಳಿ. ಡಿಫೆನ್ಸ್ ಲವರ್ ಮೋಯೆ ಮೋಯೆ. ರಾಜ್ಯ ಕಾರ್ಯ ಧುರಂಧುರ ಎಂಬ ಬಿರುದು ಯಾರಿಗಿತ್ತು? ಬಾಳಪ್ಪ. ರಾಜ್ಯ ಕಾರ್ಯ ಧುರಂಧುರ ಎಂಬ ಬಿರುದು ಯಾರಿಗಿತ್ತು? ಬೇಗ ಬೇಗ ಆನ್ಸರ್ ಮಾಡಿ. ಯಾರಿದು? ಹರ್ಷಿತಾ ಕೊಡ್ಕಣಿ. ಬೇಗ ಆನ್ಸರ್ ಮಾಡಿ. ರಾಜ್ಯ ಕಾರ್ಯ ಧುರಂಧುರ ಎಂಬ ಬಿರುದು ಯಾರಿಗಿತ್ತು? 200ಕ್ಕೂ ಹೆಚ್ಚು ಜನ ಲೈವ್ ಅಲ್ಲಿ ಇದ್ದೀರಾ. ನಿಮ್ಮ ಆನ್ಸರ್ಗಳನ್ನ ಬೇಗ ಬೇಗ ಕಮೆಂಟ್ ಮಾಡಿ, ಆಕ್ಟಿವ್ ಆಗಿ ಕಮೆಂಟ್ ಮಾಡಿ. ಅಂದ್ರೆ ನೀವು ಆಕ್ಟಿವ್ ಇದ್ದೀರಿ ಅಂತ ನಿಮ್ಮ ಮನಸ್ಸಿಗೆ, ನಿಮ್ಮ ಹಾರ್ಟಿಗೆ ಗೊತ್ತಾಗತ್ತಿಲ್ಲ. ಅಂದ್ರೆ ಸುಮ್ಮನೆ ಕೂತ್ಕೊಂಡು ಹಿಂಗೆ ನೋಡೋದ್ರಲ್ಲಿ ಅರ್ಥ ಇರಲ್ಲ. ಉಳಿದವರೆಲ್ಲ ಕಮೆಂಟ್ ಮಾಡ್ತಾ ಇದ್ರೆ ಕರಿಮಣಿ ಮಾಲೀಕ ನೀನಲ್ಲ. ಓ ಕರಿಮಣಿ. ಇದರ ಉತ್ತರ ಆಪ್ಷನ್ 4 ಶೇಷಾದ್ರಿ ಅಯ್ಯರ್. ರಾಜ್ಯ ಕಾರ್ಯ ಧುರಂಧುರ ಎಂಬ ಬಿರುದು ಶೇಷಾದ್ರಿ ಅಯ್ಯರ್ ಅವರಿಗೆ ಇತ್ತು. ನೆಕ್ಸ್ಟ್, ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಸುಪ್ರೀಂ ಕೋರ್ಟ್ನ ಗರಿಷ್ಠ ನ್ಯಾಯಾಧೀಶರ ಸಂಖ್ಯೆ 34. ಹೇಳಿಕೆ 2, ನ್ಯಾಯಮೂರ್ತಿ DY Chandrachud ಅವರು ಸುಪ್ರೀಂ ಕೋರ್ಟ್ನ ಹಾಲಿ CJI ಆಗಿದ್ದಾರೆ. ಎಲ್ಲರೂ ಲೈಕ್ ಮಾಡಿ. ಬೆಳಗಾವಿ ನಾಗರಾಜ್ ಅವರು ಹೇಳ್ತಾ ಇದ್ದಾರೆ, ನೆನಪಿಸ್ತಾ ಇದ್ದಾರೆ ಕೂಡ ನನಗೆ. ಈ ಒಂದು ವಿಡಿಯೋನ ಯಾರು ನೋಡ್ತಾ ಇದ್ದಾರೆ ಎಲ್ಲರೂ ತಪ್ಪದೇ ಲೈಕ್ ಮಾಡಿ, ತಪ್ಪದೇ ಲೈಕ್ ಮಾಡಿ. ಯಾರ್ಯಾರು ಭಾಗವಹಿಸ್ತಾ ಇದ್ದಾರೆ ತಪ್ಪದೇ ಫಸ್ಟ್ ಲೈಕ್ ಕೊಡಿರಿ ಫಸ್ಟ್. ಇದು ಯಾರಿದು? ಚಂದ್ರು. ಬರೀ ಇದನ್ನೇ ಹೇಳ್ತಾ ಇದ್ರೆ ಎಲ್ಲ, ಬರೀ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ನಾನಂತೂ ಅಲ್ಲಪ್ಪ ಕರಿಮಣಿ ಮಾಲಕ. ಬೇಗ ಬೇಗ ನಿಮ್ಮ ಆನ್ಸರ್ಗಳನ್ನ ಕಮೆಂಟ್ ಮಾಡಿ ಇಂಥವೆಲ್ಲ ಬಿಟ್ಟು. ಓಕೆ, ಇದರ ಉತ್ತರ ಆಪ್ಷನ್ 3, ಅ ಮತ್ತು ಬ ಎರಡೂ ಸರಿ. ಓಕೆ, ಸುಪ್ರೀಂ ಕೋರ್ಟ್ನ ಗರಿಷ್ಠ ನ್ಯಾಯಾಧೀಶರ ಸಂಖ್ಯೆ ಟೋಟಲ್ ಮ್ಯಾಕ್ಸಿಮಮ್ ನಂಬರ್ ಆಫ್ ಒಂದು ನ್ಯಾಯಾಧೀಶರು ಅಥವಾ ಜಸ್ಟಿಸ್ಗಳು ಎಷ್ಟಿದ್ದಾರೆ ಅಂದ್ರೆ 34. ಆಮೇಲೆ DY Chandrachud supreme ಕೋರ್ಟ್ನ ಹಾಲಿ CJI, chief justice of India ಇದ್ದಾರೆ. ನೆಕ್ಸ್ಟ್, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಕರ್ನಾಟಕದ 4 ಜಿಲ್ಲೆಗಳು ಮಹಾರಾಷ್ಟ್ರದೊಂದಿಗೆ ಗಡಿಯನ್ನ ಹಂಚಿಕೊಂಡಿವೆ. ಕರ್ನಾಟಕದ 6 ಜಿಲ್ಲೆಗಳು ಆಂಧ್ರ ಪ್ರದೇಶದೊಂದಿಗೆ ಗಡಿ ಹಂಚಿಕೊಂಡಿವೆ. ಇವುಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ?
ಅಮ್ಮು ಅಮ್ಮು, ವಿಠಲ್ ಹನಬಾರ್, ಖಟಿಯಪ್ಪ ಪ್ಯಾಟಿ. ಥಿಂಕ್ ಮಾಡ್ತಾ ಇದ್ದೀರಾ ಯಾವ ಡಿಸ್ಟಿಕ್ ಅಂತ? ಅದಕ್ಕೆ ಸ್ಲೋ ಆಗ್ತಾ ಇದೆ ಎಲ್ಲರೂ ಕಮೆಂಟು. ಥಿಂಕ್ ಮಾಡ್ತಾ ಇದ್ದೀರಿ, ಥಿಂಕ್ ಮಾಡಬೇಕು. ಎಲ್ಲನೂ ಆನ್ಸರ್ ಫಟ್ ಅಂತ ಕೊಡಕ್ ಬರಲ್ಲ, ಫಟ್ ಅಂತ ಎಲ್ಲರೂ ಕೊಡಕ್ ಬರಲ್ಲ. ವಿಚಾರ ಮಾಡಬೇಕು ಯಾವ್ದ್ಯಾವ್ದು ಅಟ್ಯಾಚ್ ಆಗಿದೆ, ಯಾವ್ದ್ಯಾವ್ದು ಜಿಲ್ಲೆ ಯಾವ ರಾಜ್ಯಕ್ಕೆ ಅಟ್ಯಾಚ್ ಆಗಿದೆ. ಇತ್ತೀಚೆಗೆ ಒಂದು ಪರೀಕ್ಷೆಯಲ್ಲಿ ಕೇರಳ ರಾಜ್ಯಕ್ಕೆ ನಮ್ಮ ಕರ್ನಾಟಕದ ಎಷ್ಟು ಜಿಲ್ಲೆಗಳು ಹತ್ಕೊಂಡಿದ್ದಾವೆ, ಅಂಟ್ಕೊಂಡಿದ್ದಾವೆ ಅಂತ ಪರೀಕ್ಷೆಯಲ್ಲಿ ಬಂದಿತ್ತು. ಈಗ ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶದ ಬಗ್ಗೆ ಕೇಳ್ತಾ ಇದೀವಿ ನೋಡಿ. ಟ್ರೆಂಡ್ ಅನ್ನ ಫಾಲೋ ಮಾಡಬೇಕು, ಪ್ಯಾಟರ್ನ್ ಏನಿದೆ ಅದನ್ನು ಫಾಲೋ ಮಾಡಬೇಕು, ಅದೇ ರೀತಿ ನೀವು ಓದ್ಕೋಬೇಕು. ಇಲ್ಲಿ ನಾವು ಮಹಾರಾಷ್ಟ್ರ ಆಂಧ್ರ ಪ್ರದೇಶ ಕೊಟ್ಟಿದ್ದೇವೆ. ಇದಾದ ನಂತರ ನೀವು ತೆಲಂಗಾಣ ಜೊತೆಗೆ ಯಾವ್ದಾವ್ದು ಅಟ್ಯಾಚ್ ಇದೆ, ತಮಿಳುನಾಡು ಜೊತೆ ಯಾವ್ದಾವ್ದು ಅಟ್ಯಾಚ್ ಇದೆ, ಇದನ್ನೆಲ್ಲ ನೋಡ್ಕೋಬೇಕು. ಎಕ್ಸ್ಟ್ರಾ ಪಾಯಿಂಟ್ ಅನ್ನು ನೀವು ಮಾಡ್ಕೋಬೇಕಾಗತ್ತೆ. ಇದರ ಉತ್ತರ ಆಪ್ಷನ್ ಸಿ, ಅ ಮತ್ತು ಬ ಎರಡೂ ಸರಿಯಾಗಿದೆ. ಓಕೆ, ಎರಡೂ ಕೂಡ ಸರಿಯಾಗಿದೆ. ಕರ್ನಾಟಕದ 4 ಜಿಲ್ಲೆಗಳು ಮಹಾರಾಷ್ಟ್ರದೊಂದಿಗೆ ಗಡಿಯನ್ನು ಹಂಚಿಕೊಂಡ್ರೆ ಕರ್ನಾಟಕದ 6 ಜಿಲ್ಲೆಗಳು ಆಂಧ್ರ ಪ್ರದೇಶ ರಾಜ್ಯದೊಂದಿಗೆ ಗಡಿಯನ್ನ ಹಂಚಿಕೊಂಡಿವೆ. ನೆಕ್ಸ್ಟ್, ಯಾರ ಕಾಲದಲ್ಲಿ ಸಾರ್ವತ್ರಿಕ ಸ್ತುತಿಗೆ ಪಾತ್ರವಾಗುವಂತೆ ಆಡಳಿತವು ನಡೆಯಿತು ಎಂದು ಸಿ ಹಯವದನ ರಾಯರು ಹೇಳಿದ್ದಾರೆ? AP 5 ಅಲ್ಲ ರೀ ಮಾಹಿ ರಾಣಿಯವರೇ, AP 5 ಅಲ್ಲ, 6. ಯಾರ ಕಾಲದಲ್ಲಿ ಸಾರ್ವತ್ರಿಕ ಸ್ತುತಿಗೆ ಪಾತ್ರವಾಗುವಂತೆ ಆಡಳಿತವು ನಡೆಯಿತು ಅಂತ ಸಿ ಹಯವದನ್ ರಾಯ್ ಅವರು ಹೇಳಿದ್ದಾರೆ? ಕೆಸೆಟ್ ಎಕ್ಸಾಮ್ದಾಗ ಇನ್ಸ್ಟಾಗ್ರಾಮ್ ಕ್ವಶನ್ ರೀಲ್ಸ್ ಎಷ್ಟು ಸೆಕೆಂಡ್ ಇದೆ ಅಂತ ಬಂದಿತ್ತು. ಓಕೆ, ಯಾರ ಕಾಲದಲ್ಲಿ? ಓಕೆ, ಇದರ ಉತ್ತರ option B Mark Cubbon. Option C ಹೇಳ್ತಾ ಇದ್ದಾರೆ ಬಹಳ ಜನ, Mark Cubbon. Okay, Mark Cubbon. Next, ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. 2023ರ ಸಾಹಿತ್ಯ ಕ್ಷೇತ್ರದ ನೊಬೆಲ್ ಪ್ರಶಸ್ತಿ ನರ್ಗೀಸ್ ಮೊಹಮ್ಮದಿ ಅವರಿಗೆ ಲಭಿಸಿದೆ. ಹೇಳಿಕೆ 2, ನೊಬೆಲ್ ಪ್ರಶಸ್ತಿ 2023ರ ನೊಬೆಲ್ ಶಾಂತಿ ಪ್ರಶಸ್ತಿ ಜಾನ್ ಫಾಸಿ ಅವರಿಗೆ ಲಭಿಸಿದೆ. ಬೇಗ ಆನ್ಸರ್ ಮಾಡಿ ನೋಡೋಣ ಎಷ್ಟು ಜನ. ಸ್ಪೈಡರ್ ಹಂಗೆಲ್ಲ ಗುಟ್ ಬಿಟ್ಕೊಡ್ಬಾರ್ದು. ಸ್ಪೈಡರ್ ಹಂಗೆಲ್ಲ ಗುಟ್ಟನ್ನ ಬಿಟ್ಕೊಡ್ಬಾರ್ದು. ಬರೀ ಆನ್ಸರ್ಗಳನ್ನ ಮಾತ್ರ ಹೇಳಬೇಕು. ಬಲೆ ಹೆಂಗ್ ಹೆಣದಿದ್ದೇನೆ ಅಂತ ಹೇಳಬಾರ್ದು ಯಾರಿಗೂ. ನಂದಿನಿ, ಓಕೆ ಓಕೆ, ಎಲ್ಲರೂ ಸಿ ಅನ್ನ ಹೇಳ್ತಾ ಇದ್ದೀರಿ. ನಿಮ್ದೆಲ್ರದ್ದು ಮಾರ್ಕ್ಸ್ ಡುಮ್ಕಿ. ಬಿಂದು ಬಿಂದು ಕರೆಕ್ಟ್ ಆಗಿದೆ. ಅರುಣ್ ಮಲಿಕ್ ಕರೆಕ್ಟ್ ಆಗಿದೆ. ಓಕೆ, ಇದರ ಉತ್ತರ ಆಪ್ಷನ್ ಡಿ, ಮೇಲಿನ ಎರಡೂ ತಪ್ಪು. ಗಣಿ ಮಾನ್ವಿ ಎರಡು ಉಲ್ಟಾ ಪಲ್ಟಾ ಆಗಿದೆ. ಗಣಿ ಮಾನ್ವಿ 2023ರ ಸಾಹಿತ್ಯ ಕ್ಷೇತ್ರದ ನೊಬೆಲ್ ಪ್ರಶಸ್ತಿ ಜಾನ್ ಫಾಸಿಗೆ ಲಭಿಸಿದರೆ, 2022ರ ಸಾರಿ 23 22ರ ಸಾಹಿತ್ಯ ಕ್ಷೇತ್ರದ ನೊಬೆಲ್ ಪ್ರಶಸ್ತಿ ಜಾನ್ ಫಾಸಿ ಅವರಿಗೆ ಲಭಿಸಿದರೆ, 2023ರ ನೊಬೆಲ್ ಶಾಂತಿ ಪ್ರಶಸ್ತಿ ನರ್ಗೀಸ್ ಮೊಹಮ್ಮದಿ ಅವರಿಗೆ ಲಭಿಸಿದೆ. ಇದು ಆಲ್ರೆಡಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿದೆ, ಎರಡು ಸಲ ಬಂದಿದೆ, ಮುಂದೆನೂ ಬರಬಹುದು. ನೆಕ್ಸ್ಟ್, 2023ರ ವೈದ್ಯಕೀಯ ನೊಬೆಲ್ ಪ್ರಶಸ್ತಿ ಯಾವ ಸಂಶೋಧನೆಗೆ ಲಭಿಸಿದೆ? ನಮ್ಮ ಮಾರ್ಕ್ ಬೂಸ್ಟರ್ ಪುಸ್ತಕದಲ್ಲಿರುವಂಥ ಪ್ರಶ್ನೆಗಳೆಲ್ಲಾನು ನಮ್ಮ ಮಾರ್ಕ್ ಬೂಸ್ಟರ್ ಪುಸ್ತಕದಲ್ಲಿ ವಿವರಣೆ ಸಮೇತ ಇದೆ. ಇದನ್ನೇನೆಲ್ಲ ಹೊಸದಾಗಿ ತೆಗಿತಾ ಇಲ್ಲ, ಎಲ್ಲೂ ತೆಗಿತಾ ಇಲ್ಲ. Shashidhar K, Rudresh Kammar, Amit Maurya, Mahesh Ankalagi. Okay, answer ಕರೆಕ್ಟಾಗಿ ಹೇಳ್ತಾ ಇದ್ದೀರಾ. ಆಪ್ಷನ್ 2 mRNA Covid ಲಸಿಕೆಯ ಅಭಿವೃದ್ಧಿಗಾಗಿ 2023ರ ಒಂದು ವೈದ್ಯಕೀಯ ನೊಬೆಲ್ ಪ್ರಶಸ್ತಿ ಈ ಸಂಶೋಧನೆಗೆ ಲಭಿಸಿದೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಗಂಗಾಂಬಿಕೆಯ ಕಾವ್ಯ ಮಧುರಾ ವಿಜಯಂ ಇದು ಮಧುರೆಯ ರಾಜ್ಯವನ್ನ ಯಾವ ರಾಜ ಗೆದ್ದುದರ ಬಗ್ಗೆ ತಿಳಿಸುತ್ತದೆ? ಯಾವ ರಾಜ್ಯ ಆ ಒಂದು ರಾಜ್ಯವನ್ನ ಸರ್ವನಾಶ ಮಾಡಿರೋ ಬಗ್ಗೆ ಮಧುರಾ ವಿಜಯಂ ತಿಳಿಸುತ್ತದೆ. ಹಲವಾರು ಬಾರಿ ನೀವು ಹುಟ್ಟಿದಾಗಿಂದ ಎಷ್ಟೆಷ್ಟು ಎಕ್ಸಾಮ್ ನಡೆದಿದೆ ಎಲ್ಲ ಕಡೆ ಈ ಪ್ರಶ್ನೆ ಬಂದಿದೆ, ಇನ್ನು ಮುಂದೇನೂ ಬರುತ್ತೆ, ನಿಮ್ಮ ಮಕ್ಕಳ ಕಾಲದಲ್ಲೂ ಬರುತ್ತೆ. ಕರೆಕ್ಟು. ಆಪ್ಷನ್ ಬಿ ಯಾರು ಹೇಳ್ತಾ ಇದ್ದೀರಾ? ಕರೆಕ್ಟ್ ಆಗಿದೆ, ಕಂಪಣ. ಕಂಪಣ. ಓಕೆ, ಕಂಪಣ ಮಧುರೆಯನ್ನ ಗೆದ್ಕೊಂಡ್ಬರ್ತಾನೆ. ಅದರ ನೆನಪಿಗಾಗಿ ಗಂಗಾಂಬಿಕೆ ಮಧುರಾ ವಿಜಯಂ, ಮಧುರೆಯ ವಿಜಯ ಅಂತ ಒಂದು ಬರಿತಾಳೆ, ಕಾವ್ಯವನ್ನ ಬರಿತಾಳೆ. ನೆಕ್ಸ್ಟ್, ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಗರ್ಭ ಎನ್ನುವುದು ಗುಜರಾತ್ನ ಸಾಂಪ್ರದಾಯಿಕ ನೃತ್ಯ ಪ್ರಕಾರವಾಗಿದೆ. ಇದು ಮೊದಲನೇ ಹೇಳಿಕೆ. ಎರಡನೆಯದು, ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ಈ ಒಂದು ಗರ್ಭ ನೃತ್ಯವನ್ನ ಮಾಡುತ್ತಾರೆ. ಕಂಪನ ಹೆಂಡತಿ, ಯಾರದು ಕಂಪನ ಹೆಂಡತಿ ಅನ್ನೋರು? ವೆಂಕಿ ದಿಡ್ಡಿಮನಿ. ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ಗರ್ಭ ನೃತ್ಯ ಮಾಡುತ್ತಾರೆ. ಯಾವುದು ಕರೆಕ್ಟ್ ಆಗಿದೆ ಬೇಗ ಹೇಳಿ ನೋಡೋಣ. ಕರೆಕ್ಟ್ ಇದೆ, ಸ್ಪೈಡರ್. ಸ್ಪೈಡರ್ ಬರೀ ಗುಟ್ಟು ಬಿಟ್ಕೊಡ್ತಾ ಇದ್ದಾರೆ ಸ್ಪೈಡರ್. ಎಲ್ಲರೂ ಆನ್ಸರ್ ಹೇಳಕ್ ಬಿಡ್ರಿ. ಆಪ್ಷನ್ ಸಿ ಹೇಳ್ತಾ ಇದ್ದಾರೆ ಬಹಳ ಜನ. ಆಪ್ಷನ್ ಸಿ ಅಲ್ಲ, ಇದರ ಉತ್ತರ ಆಪ್ಷನ್ ಎ, ಅ ಮಾತ್ರ ಸರಿ. ನೋಡಿ, ಗರ್ಭ ಎನ್ನುವುದು ಗುಜರಾತ್ನ ಸಾಂಪ್ರದಾಯಿಕ ನೃತ್ಯ. ಹೌದು, ಇದು ಕರೆಕ್ಟ್ ಆಗಿದೆ. ಆದರೆ ಇದನ್ನ ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ಮಾಡಲ್ಲ. ಇದನ್ನ ನವರಾತ್ರಿ ಸಮಯದಲ್ಲಿ ಈ ಒಂದು ನೃತ್ಯ ಪ್ರಕಾರವನ್ನ ಮಾಡ್ತಾರೆ. ವೆರಿ ಇಂಪಾರ್ಟೆಂಟ್, ಪರೀಕ್ಷೆಯಲ್ಲಿ ಹಿಂಗೆ ಸ್ಟೇಟ್ಮೆಂಟ್ ವೈಸ್ ಬರುತ್ತೆ. Very important. Okay, ಕೆಳಗಿನ ಹೇಳಿಕೆಗಳನ್ನ ಮತ್ತೆ ಪರಿಗಣಿಸಿ. MY Bharat ಯುವ ಸಮುದಾಯಕ್ಕೆ ಸಂಬಂಧಿಸಿದೆ. ಇದು ಮೊದಲನೇ ಹೇಳಿಕೆ. ಕೇಳಿಸ್ಕೊಳ್ಳಿ, ಕರೆಕ್ಟಾಗಿ ಹೇಳಿಸ್ಕೊಳ್ಳಿ ಸ್ಪೈಡರ್, ಕೇಳಿಸ್ಕೊಳ್ಳಿ. MY ಭಾರತ್ನ ವಿಸ್ತೃತ ರೂಪ ಅಥವಾ ಫುಲ್ ಫಾರ್ಮ್ ಮೇರಾ ಯುಕ್ತಿ ಭಾರತ್. ಇದರಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ, ಯಾವ ಹೇಳಿಕೆ ತಪ್ಪಾಗಿದೆ? ಕರೆಕ್ಟಾಗಿ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ ಸರ್. ಓಕೆ, ಕರೆಕ್ಟಾಗಿ ಹೇಳಿ ಯಾವ ಹೇಳಿಕೆ ಸರಿಯಾಗಿದೆ. ಯಾರದು ಪದೇ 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 ಕರಿಮಣಿ ಮಾಲೀಕ ನೀನಲ್ಲ ಅಂತ ಹಾಕ್ತಾ ಇರೋದು? ಅವ್ರಿಗೆ ಯಾರಾದರೂ ಕರಿಮಣಿ ಕಟ್ಬಿಟ್ರಪ್ಪ ಯಾರಾದರೂ. ಇದರ ಉತ್ತರ ಆಪ್ಷನ್ ಎ, ಅ ಮಾತ್ರ ಸರಿ. MY Bharat ಯುವ ಸಮುದಾಯಕ್ಕೆ ಸಂಬಂಧಿಸಿದೆ, ಇದು ಕರೆಕ್ಟ್ ಆಗಿದೆ. ಆಮೇಲೆ MY ಭಾರತ್ನ ವಿಸ್ತೃತ ರೂಪ ಮೇರಾ ಯುವ ಭಾರತ್. ಓಕೆ, ಮೇರಾ ಯುವ ಭಾರತ್ ಇದು MY ಭಾರತ್ನ ಒಂದು ವಿಸ್ತೃತ ರೂಪ ಆಗಿದೆ. ನೆಕ್ಸ್ಟ್, ಸ್ಪರ್ಧಾ ಜಗತ್ತಿನ ಮಾಹಿತಿ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. RBI 1 April 1935ರಲ್ಲಿ ಸ್ಥಾಪನೆ ಆಯಿತು. RBI ಒಂದು ಶಾಸನಬದ್ಧ ಸಂಸ್ಥೆ ಆಗಿದೆ. ಬೇಗ ಇದರ ಆನ್ಸರ್ ಅನ್ನ ಹೇಳಿ. ಯುಕ್ತಿ ನೋಡ್ಬೇಕ್ರಿ ಮಾಹಿರಾಣಿ, ಯುಕ್ತಿ ನೋಡ್ಬೇಕು, ಅದಕ್ಕೆ ಕನ್ಫ್ಯೂಸ್ ಆಗುತ್ತೆ ಪರೀಕ್ಷೆಯಲ್ಲಿ. ಫುಲ್ ಪಟ್ ಅಂತ ಹೊಡೆದ್ಬಿಡೋದಲ್ಲ ಆಪ್ಷನ್ ಸಿ ಅಂತ. RBI ಶಾಸನಬದ್ಧ ಸಂಸ್ಥೆಯಾಗಿದೆ. Okay okay, Shrishail Pol, Chandu, Manju SSK, Akshata, Basavaraj, Shivaputra Nayak, Amit, Arun Malik. Okay, ಹೆಸರುಗಳು ಫಾಸ್ಟಾಗಿ ಹೋಗ್ತಾ ಇದೆ. ಇದರ ಉತ್ತರ ಆಪ್ಷನ್ ಎರಡೂ ಕೂಡ ಸರಿಯಾಗಿದೆ. RBI 1 April 1935ರಲ್ಲಿ ಸ್ಥಾಪನೆ ಆಯಿತು ಹಾಗೂ ಇದೊಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಥವಾ ಒಂದು ಶಾಸನಬದ್ಧ ಸಂಸ್ಥೆಯಾಗಿದೆ. ಮುಂಬೈನಲ್ಲಿ ಇದರ ಒಂದು ಪ್ರಧಾನ ಕಚೇರಿಯನ್ನ ಹೊಂದಿದೆ. ಓಕೆ, ಇಲ್ಲಿಗೆ ಈ ಒಂದು ಕ್ಲಾಸನ್ನು ಮುಕ್ತಾಯ ಮಾಡೋಣ. ಆಮೇಲೆ ಆ್ಯಸ್ ಯೂಶುವಲ್ ನಮ್ಮ ಮಾರ್ಕ್ ಬೂಸ್ಟರ್ ಪುಸ್ತಕ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ, ಅಲ್ಲಿಂದ ಇದನ್ನು ಕಲೆಕ್ಟ್ ಮಾಡಲಾಗಿದೆ. ಮತ್ತೆ ನಾಳೆ 9 ಗಂಟೆಗೆ ಲೈವ್ ಇರುತ್ತೆ. ಓಕೆ, ತಪ್ಪದೆ ಎಲ್ಲರೂ ನಾಳೆ ಭಾಗವಹಿಸಿ. ಆಮೇಲೆ ರಾಜ್ಯಾದ್ಯಂತ ನಮ್ಮ ಮ್ಯಾಗಝಿನ್ಗಳು, ಈ ಒಂದು ಪುಸ್ತಕ ಲಭ್ಯ ಇರುವಂತಹ ಬುಕ್ ಸ್ಟೋರ್ ಲಿಸ್ಟನ್ನು ಇಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಈ ಒಂದು ಸ್ಕ್ರೀನ್ ಶಾಟನ್ನು ತೆಗೆದುಕೊಳ್ಳಿ. ನಾಳೆ ಸಾಯಂಕಾಲ ಅಥವಾ ರಾತ್ರಿ ಟೈಮಿಗೆ 9 ಗಂಟೆಗೆ ಎಲ್ಲರೂ ಬನ್ನಿ. ಯಪ್ಪೋ ಮುಗೀತಾ, ಮುಗೀತು ಮುಗೀತು. ಓಕೆ, ಅಯ್ಯೋ ಏನ ಸ್ವಲ್ಪ ಮಾಡಿ.
ಇನ್ನೂ ಸ್ವಲ್ಪ ಮಾಡಬೇಕಾ? ಸ್ವಲ್ಪ ಕ್ವಶನ್ಸು ಹಿಸ್ಟ್ರಿ ಇದೆ, ಹಿಸ್ಟ್ರಿ ಕ್ವಶನ್ಸ್ ಇದೆ, ಬಟ್ ಬೇಡ. ನಾಳೆ 1 ಅವರ್ ಮಾಡ್ತೀವಿ ಖಂಡಿತ. ನಾಳೆ ಹ್ಯಾಪಿ ಸಂಕ್ರಾಂತಿ. ಓಕೆ, ಕ್ಲಾಸ್ ಮುಗಿದ ಮೇಲೆ ಬಂದ್ರೆ ಇದು ಆಯುಷಾ ತಾಂಬೋಳಿ. ಕ್ಲಾಸ್ ಮುಗಿದು ಬಂದರೆ ಏನು ತೊಂದರೆ ಇಲ್ಲ, ಮತ್ತೆ ಶುರು ಮಾಡ್ಕೋಬಹುದು. ಯೂಟ್ಯೂಬಲ್ಲಿ ಇರುತ್ತದು, ಲೈವ್ ಆದ ತಕ್ಷಣನೂ ಇರುತ್ತೆ. ಓಕೆ, ನಾಳೆ ಎಲ್ಲರೂ ತಪ್ಪದೆ 9 ಗಂಟೆಗೆ ಬನ್ನಿ. ಜಾಸ್ತಿ ಟೈಮ್ ಪಾಸ್ ಮಾಡೋದು ಬೇಡ, ನಾನು ಕೂಡ ಟೈಮ್ ಪಾಸ್ ಮಾಡಲ್ಲ. ಎಳ್ಳು ಬಿಲ್ಲು ತಿಂದು ಕುಸರೆಳು ತಿಂದು ಚೆನ್ನಾಗಿರ್ರಿ ಎಲ್ಲರೂ. ಆಮೇಲೆ ನಾಳೆ 9 ಗಂಟೆಗೆ ಬನ್ನಿ. Happy Sankranti, good night.